ಸಿನಿಮಾ ಹೀರೋಗೆ ಒಂದು cinema ಸಿಗುತ್ತೆ, ಅಲ್ಲಿ ಓಡಾಡ್ತಾ ಇದ್ರೆ ಒಂದು cinema ಅಂತೂ ಸಿಗುತ್ತೆ. ಡೈರೆಕ್ಟರು ಒಂದು ಮತ್ತೆ ಎರಡು ವರ್ಷ ಮೂರು ವರ್ಷ ಸೈಕಲ್ ಸಿಗಿದ್ರೆ ಇನ್ನೊಂದು cinema. ನಿರ್ಮಾಪಕ ಒಬ್ಬ ಡೈರೆಕ್ಟರ್ ನಂಬ್ಕೊಂಡು ಬಂದ ನಿರ್ಮಾಪಕ ಏನಾಗಬೇಕು? ಈ ವಿಷಯಕ್ಕೇನೆ ನಾನು ಪ್ರಿವಿಯಸ್ animation ನಾನು ಅದೇ ಕಾನ್ಸೆಪ್ಟ್ ಹೇಳಿದ್ನಲ್ಲ ಆಗಲೇ. ನನ್ನ ನಂಬ್ಕೊಂಡು ಒಬ್ಬ ಪ್ರೊ ಪ್ರೊಡ್ಯೂಸರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾನೆ ಅಂತಂದರೆ ನಾನು ಕತೆಗೆ ಮರಳಾಗ್ಬಿಟ್ಟು ಅವ್ನು ಕೋಟಿ ರೂಪಾಯಿ ಹಾಕುವಂಥ ಬ್ಲೈಂಡಾಗಿ ಹಾಕುವಂಥ ದಿನಗಳು ಈಗ ಹೋಯ್ತು. ನಾನು ಹೇಳಿದ್ ಫಸ್ಟ್ ಆನಿಮೇಟೆಡ್ ಮೂವಿ ಡಿಸೈಡ್ ಆಗುತ್ತೆ, ಈ ಸಿನಿಮಾನ ಮಾಡಬೇಕಾ ಮಾಡಬಾರ್ದಾ. ಈಗ ಯಾರೋ ಒಬ್ಬ ನಿರ್ದೇಶಕ ಕೈ ಹಿಡ್ಕೊಂಡು ಬರ್ತಾನೆ, ಸರ್ ನಾನು ಒಂದು ಕತೆ ಇದೆ ಬನ್ನಿ ಇಂಡಸ್ಟ್ರಿಗೆ ಅಂತ ಹೇಳಿ. ಅವನು ಒಂದು cinema ಮುಗಿಸೋಷ್ಟಿಗೆ ಅವ್ರನ್ನ ಪಾಪ ಅವ್ರ ಕೆರಿಯರ್ ಮುಗಿಸ್ಬಿಟ್ಟು ಕಳಿಸ್ಬಿಡ್ತಾವ್ರೆ. ಒಂದು cinema ಮಾಡಿ ಒಬ್ರಿಗಾದ್ರೂ ಲೈಫ್ ಸಿಗಬೇಕಲ್ಲ, ಹೀರೋಗೋ ಹೀರೋಯಿನ್ಗೋ ಡೈರೆಕ್ಟರ್ಗೋ ಪ್ರೊಡ್ಯೂಸರ್ ಏನೋ ಒಂದು ಆಗಬೇಕಲ್ಲ. ಅದು ಏನೂ ಆಗಿಲ್ಲ ಅಂದರೆ cinema ಯಾಕೆ ಮಾಡಬೇಕು? ಕೆಮರೂನ್ಗೆ ಅರವತ್ತೈದು ಎಪ್ಪತ್ತು ವರ್ಷ ಸರ್ ಈಗ, ಇವತ್ತಿಗೂ ಲೀಡು ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡವ್ರೆ. ಬೇಜಾರಾಗಬಾರ್ದು ಯಾರು ಕೂಡ. ಐವತ್ತು ವರ್ಷದ ಮೇಲೆ ನಮ್ಮ ಡೈರೆಕ್ಟರ್ ಒಬ್ಬರು ಇವತ್ತಿಗೆ ಲೀಡಲ್ಲಿ ಇಲ್ಲ ಸರ್.
ಈಗ ಅದೇ cinema ಇಂಡಸ್ಟ್ರಿಯಲ್ಲಿ ಹಾಗಾದರೆ ನಿರ್ಮಾಪಕನಿಗೆ ಅವನ ತರುವ ಹಣ ಅಷ್ಟೇ ಮುಖ್ಯವ, ಅವನಿಗೆ ಬೆಲೆ ಇಲ್ಲ.
ಎಲ್ಲಿದೆ ಅದು? ನಿರ್ಮಾಪಕ ಅಂದರೆ ಹಣ ಹಾಕೋನಷ್ಟೇ, ಮಿಕ್ಕಿದ್ರಲ್ಲಿ ಎಲ್ಲೂ ಇರಬಾರ್ದಲ್ವ.
ಕಳ್ಕೊಂಡಾಗ ಅವನನ್ನು ಯಾರು ಮಾತಾಡಿಸೋರು ಇಲ್ಲ.
ಯಾರು ಮಾತಾಡಿಸಲ್ಲ ಸರ್, ಯಾರು ಮಾತಾಡಿಸಲ್ಲ. ಮಾತಾಡ್ಸಂಗಿದ್ದಿದ್ರೆ ಈ ಪರಿಸ್ಥಿತಿ ಈಗ ಯಾಕೆ ಹಿಂಗಿರೋದು? ಯಾರು ಮಾತಾಡಿಸ್ತಾ ಇದ್ದಾರೆ? ಈಗ ಈಗ ಸೋತ ನಿರ್ಮಾಪಕನ ಯಾರು ಕೇಳ್ತಾ ಇಲ್ಲ. ನಾನು ಅದನ್ನೇ ಹೇಳಿದ್ದು, ಒಬ್ಬ ಸಿನಿಮಾ ಹೀರೋಗೆ ಒಂದು cinema ಸಿಗುತ್ತೆ, ಅಲ್ಲಿ ಓಡಾಡ್ತಾ ಇದ್ರೆ ಒಂದು cinema ಅಂತೂ ಸಿಗುತ್ತೆ. ಡೈರೆಕ್ಟರು ಒಂದು ಮತ್ತೆ ಎರಡು ವರ್ಷ ಮೂರು ವರ್ಷ ಸೈಕಲ್ ಸಿಗಿದ್ರೆ ಇನ್ನೊಂದು cinema. ನಿರ್ಮಾಪಕ ಒಬ್ಬ ಡೈರೆಕ್ಟರ್ ನಂಬ್ಕೊಂಡು ಬಂದ ನಿರ್ಮಾಪಕ ಏನಾಗಬೇಕು? ಈ ವಿಷಯಕ್ಕೇನೆ ನಾನು ಪ್ರಿವಿಯಸ್ animation ನಾನು ಅದೇ ಕಾನ್ಸೆಪ್ಟ್ ಹೇಳಿದ್ನಲ್ಲ ಆಗಲೇ, animation ಅಂತ ಹೇಳಿ ಸರ್.
ಅದು ಹೇಗೆ ಮಾಡ್ತೀರಿ?
ಅದು ಹೆಂಗೆ ಅಂತಂದರೆ
ಈಗ ನೀವು ನೀವು cinema ಮಾಡುವ ಕ್ರಮ ಹೇಗೆ?
ಸರ್, ನಾನು cinema ಮಾಡೋ ಕ್ರಮ ಹೇಗೆ ಅಂತಂದರೆ, ಫಸ್ಟ್ ನಾನು ಬೌಂಡೆಡ್ ಸ್ಕ್ರಿಪ್ಟ್ ರೆಡಿ ಮಾಡ್ಕೋತೀನಿ, ಡೈಲಾಗ್ ಪರ್ ವರ್ಷನ್ ಎಲ್ಲ ರೆಡಿ ಆಗಿದ್ದೇನೆ. ಫಸ್ಟ್ ನಾನು ನಿರ್ಮಾಪಕರನ್ನ ಸುಮ್ಮನೆ ಬ್ಲೈಂಡಾಗಿ ದುಡ್ಡು ಹಾಕಬೇಡಿ ಅಂತ ಹೇಳಿ ಫಸ್ಟ್ ನಾನು ಬರ್ಕೊಂಡಿರೋ ಸ್ಕ್ರಿಪ್ಟ್ನೆಲ್ಲ ಡೈ ಡಬ್ಬಿಂಗ್ ಮಾಡಿಸಿ ಮೊದಲೇ ಶಾರ್ಟ್ ಟು ಶಾರ್ಟ್ ಆ್ಯನಿಮೇಟ್ ಮಾಡಿ, ಅಂದರೆ ನಾನು ಏನು ಶಾರ್ಟ್ ತೆಗಿತೀನಿ, ಎಷ್ಟು ಶಾರ್ಟ್ಸ್ ತೆಗಿತೀನಿ, ಎಷ್ಟು ದಿನದಲ್ಲಿ ಶೂಟ್ ಆಗುತ್ತೆ ಅಂತೇಳಿ ಎಲ್ಲವನ್ನೂ ಮೊದಲೇ ಯಾವುದು ಆ್ಯನಿಮೇಟೆಡಲ್ಲಿ ರೆಡಿ ಆಗುತ್ತೆ ಎಂಟೈರ್ ಮೂವಿ, ಎರಡು ಎರಡೂವರೆ ಗಂಟೆ ಮೂವಿ. ಅದಾದಮೇಲೆ ಪ್ರೊಡ್ಯೂಸರ್ ಜೊತೆ ನಮ್ಮ ಟೀಮ್ ಜೊತೆ ಕೂತ್ಕೊಂಡು ನಾವು ನೋಡ್ತೀವಿ ಮೂವಿನ, ಎಲ್ಲೆಲ್ಲಿ ಆಗಿದೆ, ಸ್ಕ್ರೀನ್ ಪ್ಲೇ ವರ್ಕ್ ಆಗುತ್ತಾ ಇಲ್ವಾ, ಇಲ್ಲ ಎಂಟೈರ್ cinema ನೇ ವರ್ಕ್ ಆಗುತ್ತಾ ಇಲ್ವಾ, ಮಾಡಬೇಕಾ ಮಾಡಬಾರ್ದು ಅನ್ನೋದು ಸ್ಟಾರ್ಟಿಂಗಲ್ಲೇ ಡಿಸೈಡ್ ಆಗ್ಬಿಡುತ್ತೆ. ಮಾಡೋದಾದರೆ ಏನು ಮಾಡ್ಬೋದು, ಏನೇನು ಚೇಂಜಸ್ ಮಾಡ್ಕೋಬೋದು, ಈ ಥರ. ಈಗ ಮೂವತ್ತು ದಿನ ಸ್ಕೆಡ್ಯೂಲ್ ಇದ್ದಿದ್ದು ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡ್ಕೋಬೋದು. ಇವೆಲ್ಲ ಪ್ಲಾನ್ ಸರ್ ಆ್ಯಕ್ಚುಲಿ. ಅದು animation ಅಂತಂದರೆ ಅದು ಅಂದರೆ
ಈಗ ಆ್ಯನಿಮೇಷನನ್ನು ಇಡೀ cinema ಮಾಡ್ತೀರಿ, ಲೊಕೇಶನಿಂದ ಹಿಡಿದು ಎಲ್ಲವೂ, ಯಾವ್ಯಾವ ಪಾತ್ರಗಳು ಬರ್ತವೆ ಏನು ಅಂದರೆ ಜಸ್ಟ್ ಲೈಕ್ ಎ cinema.
ಹೌದು, ಪ್ರತಿಯೊಂದು ಹೌದು. ನಿಮ್ಮ cinema ನ ನೀವೇ ರೀಮೇಕ್ ಮಾಡ್ಕೊಂಡಂಗೆ ಫೀಲ್ ಸರ್ ಆ್ಯಕ್ಚುಲಿ, ಈ ಥರ ಇರುತ್ತೆ.
ಹಾಂ ಹ್ಞೂ ಅದರಿಂದ ಆಗುವ ಲಾಭ ಏನು?
ಲಾಭ ಸರ್ ಬಜೆಟ್ ಕಂಟ್ರೋಲಿಗೆ ಬರುತ್ತೆ. ಅಂದರೆ ನಾನು ಹೇಳಿದ್ನಲ್ಲ, ಈಗ ನನ್ನ ನಂಬ್ಕೊಂಡು ಒಬ್ಬ ಪ್ರೊ ಪ್ರೊಡ್ಯೂಸರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾನೆ ಅಂತಂದರೆ ನಾನು ಕತೆಗೆ ಮರಳಾಗ್ಬಿಟ್ಟು ಅವ್ನು ಕೋಟಿ ರೂಪಾಯಿ ಹಾಕುವಂಥ ಬ್ಲೈಂಡಾಗಿ ಹಾಕುವಂಥ ದಿನಗಳು ಈಗ ಹೋಯ್ತು. ನಾನು ಹೇಳಿದ್ ಫಸ್ಟ್ ಆ್ಯನಿಮೇಟೆಡ್ ಮೂವಿ ಡಿಸೈಡ್ ಆಗುತ್ತೆ, ಈ ಸಿನಿಮಾನ ಮಾಡಬೇಕಾ ಮಾಡಬಾರ್ದಾ. ನಾಳೆ ದಿನ ಒಂದು ಕೋಟಿ ರೂಪಾಯಿ ಕಳ್ಕೊಳ್ಳೋದು ಹೆಂಗಿರುತ್ತೆ, ಇವತ್ತು ಬರೀ ಒಂದು ಒಂದೂವರೆ ಲಕ್ಷ ರೂಪಾಯಿ ಕಳ್ಕೊಳ್ಳೋದು ಹೆಂಗಿರುತ್ತೆ. ನಾನು animation ಚಾರ್ಜ್ ಮಾಡ್ತಾರೆ ಬರೀ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸರ್.
ಬೇರೆ ಕಡೆ ಎಲ್ಲ
ಸರ್, ಕನ್ನಡ cinema ನೇ ಒಂದು ಮಾಡಿಸಿದ್ದಾರೆ, ಚೆನ್ನೈಲಿ ಮಾಡಿಸಿದ್ದಾರೆ, ಅದು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿನ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ.
ಇಡೀ cinema
ನಾ ಇಡೀ ಇಡೀ ಅದು ಅಷ್ಟು ಐಡಿಯಾ ಇಲ್ಲ, ಬಟ್ ಯಾರೊಬ್ಬ ನಿರ್ದೇಶಕರು ಹೇಳಿದ್ದೆ ಬಿಫೋರ್.
ಹ್ಞೂ ಆದರೆ ಬಿಫೋರ್
ಹೌದು. ಈಗ ನಾನು ತೆಲುಗುಲ್ಲಿ ಮಾಡ್ತಾ ಇರೋದು ಬರೀ ಅಂದರೆ ಅಲ್ಲಿ ಬಜೆಟ್ ತಕ್ಕಂಗೆ ನಾನು ಹಂಗೆ ಅವ್ರಲ್ಲೇ ರೇಟ್ ಮಾಡ್ತಾ ಇಲ್ಲ, ಬರೀ ಎಂಟು ಲಕ್ಷ ರೂಪಾಯಿಗೆ ನಾನು ತೆಲುಗು ಸಿನಿಮಾಗಳು ಮಾಡ್ತಾ ಇದ್ದೀನಿ. ಅದರದ್ದು ಇಪ್ಪತ್ತೈದು ಮೂವತ್ತು ಸಿನಿಮಾಗಳು ತೆಲುಗು ಮಾಡಿದ್ದೀನಿ. ಅಂದರೆ ಒಂದು ಲಿಮಿಟೆಡಲ್ಲಿ ಇರಲಿ, ಯಾಕಂದರೆ ಸುಮ್ಮನೆ ಆ ಕೆಲಸ ಗೊತ್ತು ಅಂತ ಹೇಳಿ ಬರ್ಡನ್ ಆಗಬಾರ್ದಲ್ಲ ಅಂತೇಳಿ ನಾನು ಕನ್ನಡ ಸಿನಿಮಾಗಳಿಗೆ ಮಾಡ್ತಾ ಇರೋದು ಬರೀ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ. ಯಾಕಂದರೆ ಇಲ್ಲಿ ಗೊತ್ತಲ್ಲ
ವರ್ಕೌಟ್ ಆಗುತ್ತೆ ನಿಮಗೆ ಅದು
ಸರ್, ವರ್ಕೌಟ್ ಅನ್ನೋಕ್ಕಿಂತ ನಾನು ತೆಲುಗು ಬಿಸ್ನೆಸ್ ನಂಬ್ಕೊಂಡಿರೋದಕ್ಕಿಂತ ಇಲ್ಲಿ ನನ್ನದೇನೋ ಸಣ್ಣ ಕಾಂಟ್ರಿಬ್ಯೂಟ್ ಇರಲಿ, ಒಂದೆಷ್ಟು ಜನ ಪ್ರೊಡ್ಯೂಸರ್ಗಳು ಸೇಫ್ ಆಗಲಿ, ಡೈರೆಕ್ಟರ್ ಒಂಚೂರು ಅವ್ರು ಇನ್ನೂ ನಾಲೆಡ್ಜ್ ಬೆಳೆಸ್ಕೊಳ್ಳಿ ಅಂತೇಳಿ ಒಂದು ಅದೇ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ಎಂಟರ್ cinema ಮಾಡ್ಕೊಡ್ತಾ ಇದ್ದೀನಿ ಸರ್, ಎರಡೂವರೆ ಗಂಟೆ ಮೂವಿ.
ಹ್ಞೂ ಇಡೀ cinema ಮಾಡಿಕೊಡ್ತೀರಿ? ಓ ಮೈ ಗಾಡ್.
ಅಂದರೆ ನಾ ಅದೇ ಒಬ್ಬ ಈಡ ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಸಿನಿಮಾದಲ್ಲಿ ವೇಸ್ಟೇಜ್ ದುಡ್ಡು ಸರ್ ಅದು. ಈಗ ಒಂದು ಕೋಟಿ ರೂಪಾಯಿ cinema ಮಾಡೋರಿಗೆ ವೇಸ್ಟೇಜ್ ಗೊತ್ತಾ ಗೊತ್ತಿಲ್ಲದೆ ಹೋಗ್ಬಿಟ್ಟಿರುತ್ತೆ. ಆ ವೇಸ್ಟೇಜ್ ದುಡ್ಡಲ್ಲಿ ನಾನು ಇದು ಮಾಡ್ತೀನಿ
ಇಲ್ಲಿ ಎಷ್ಟು ಮಾಡಿದ್ರಿ ಈ cocktail ಆದಮೇಲೆ?
ಸರ್. ಇಲ್ಲಿ ಹತ್ರ ಹತ್ರ ಒಂದು ಹದಿಮೂರು ಸಿನಿಮಾಗಳಾಯ್ತು ಸರ್.
ಕನ್ನಡನ?
ಹಾಂ, ಈಗ ನಿರೂಪ್ ಭಂಡಾರಿದ ಅತಿಕಾಯ ಅಂತ ಹೇಳಿ ಮೂವಿ, ಅದು ಎಂಟೈರ್ ಮೂವಿ ಮಾಡಿದೆ.
ಹಾಂ.
ಕಾಂಗ್ರು ಅಂತ ಹೇಳಿ ಡೆಡ್ಲಿ ಸೋಮ ಆದಿತ್ಯ ಅವರು ಹೀರೋ ಆಗಿ ಮಾಡಿದ್ರೆ, ಎಂಟೈರ್ cinema ಅದು ಮಾಡಿದೆ. ಇನ್ನು ಒಂದಷ್ಟು ಸುಮಾರು ಸಿನಿಮಾಗಳು ನಡೀತಾ ಇದ್ದಾವೆ ಕನ್ನಡದಲ್ಲೂ. ಬಟ್ ಏನಂತಂದರೆ ಎಲ್ಲರೂ ಆ ನಾಲೆಡ್ಜ್ ಗೇನ್ ಆಗಬೇಕು ಎಲ್ಲರಿಗೂ ಅಂತ, ಅದ್ರ ಬಗ್ಗೆ ಐಡಿಯಾ ಇದ್ದವ್ರು ಅಷ್ಟೇ.
ತೆಲುಗಿನಲ್ಲಿ ಎಷ್ಟು ಮಾಡಿದ್ರಿ?
ತೆಲುಗು ಒಂದು ಮೂವತ್ತು cinema ಆಗಿದೆ ಸರ್. ಇತ್ತೀಚೆಗೆ ಅನುಷ್ಕಾ ಶೆಟ್ಟಿದು ಒಂದು ಗಾಮಿ ಅಂತ ಒಂದು ಮೂವಿ ಬರ್ತಾ ಇದೆ, ಅದು ನಾನೇ ಮಾಡಿದೆ. ವಿಶ್ವಕ್ಸೇನ್ ಒಂದು ಮಾಡ್ತಾ ಇದ್ದೀವಿ. ತೆಲುಗು ಮೂಲದವರು ಶಿವಣ್ಣದೊಂದು ಮಾಡಿಸ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದೀನಿ. ತೆಲುಗಲ್ಲಿ ಬಿಸ್ನೆಸ್ ಚೆನ್ನಾಗಿದೆ ಸರ್ ಇಲ್ಲಿ ಕಂಪೇರ್ ಮಾಡಿದ್ರೆ. ಇಲ್ಲಿ ನಾನು
ಅಲ್ಲಿ ಜಾಸ್ತಿ ತಗೊಳ್ತೀರಿ?
ಅಂಡ್ ಎಂಟು ಲಕ್ಷ ರೂಪಾಯಿ ಅಲ್ಲಿ ಚಾರ್ಜ್ ಮಾಡ್ತಾ ಇದ್ದೀನಿ ಸರ್.
ಹಾಂ.
ಇಲ್ಲಿ ನಾನು ಮಾಡ್ತಾ ಇರೋದಂದರೆ ಅದೇ ನಾನು
ಕನ್ನಡಕ್ಕೆ ಒಳ್ಳೇದಾಗಲಿ ಅಂತ, ಹೊಸ ನಿರ್ದೇಶಕರಿಗೆ ಒಳ್ಳೇದಾಗಲಿ.
ನನ್ನ ನನ್ನ ಚಿತ್ರರಂಗ ಅನ್ನೋದು ನನ್ನ ಆಸೆ. ನಾನಿಲ್ಲಿ ಒಂದು ಹದಿನೈದು ವರ್ಷದಿಂದ ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಒಂದು cinema ಮಾಡಿದ್ದೀನಿ. ನಂದು ಏನು ಅನ್ನೋದು ಒಂದು ಆ ಇದ್ರ ಮೇಲೆ ಅಲ್ಲಿಂದ ಅಲ್ಲಾದರೆ ಸಾಕು, ಕೈಯಿಂದ ಲಾಸ್ ಆಗಲಿಲ್ಲ ಅಂದರೆ ಸಾಕು ಅನ್ನೋ ಥರ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಅದಕ್ಕಾದರೂ ಬೆಲೆ, ಗೌರವ ಇದೆಯಾ, ಪ್ರೀತಿ ಇದೆಯಾ?
ಇಲ್ಲ ಸರ್, ಇಲ್ಲ.
ಇಲ್ಲ.
ಅವೆಲ್ಲ ಇದ್ದಿದ್ರೆ
ಬಹುಶಃ ಮಾಡಿಸ್ಕೊಂಡವರು ದುಡ್ಡಾರು ಸರಿ ಕೊಡ್ತಾರಾ?
ಒಂದಿನ ಹಂಗೋ ಹಿಂಗೋ ಕೊಡ್ತಾ ಇದ್ದಾರೆ.
ಹಾಂ.
ಬಟ್ ನಾನು ಅದನ್ನು ಏನು ಇದು ಮಾಡ್ತಾ ಇಲ್ಲ. ಯಾಕಂದರೆ ನಮ್ಮ ಇಂಡಸ್ಟ್ರಿ
ನೀವಿಷ್ಟು ಕಡಿಮೆಯಲ್ಲಿ ಮಾಡಿಕೊಡ್ತೀರಿ ಅನ್ನೋದ್ರ ಬಗ್ಗೆ ಒಂದು ಅವರಿಗೆ ಒಂದು ಇದಿದೆಯಾ? ಕನ್ನಡಕ್ಕಾಗಿ ಇವರು ದುಡ್ಡಿಗಾಗಿ ಯೋಚನೆ ಮಾಡ್ತಾ ಇಲ್ಲ, ಕನ್ನಡ ಚಿತ್ರರಂಗ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಮಾತಲ್ಲಿ.
ಮಾತಲ್ಲಿ ಬರ್ತಾ ಇದೆ. ಎಷ್ಟೋ ಜನ ಟೈಟಲ್ ಕಾರ್ಡಲ್ಲಿ ಕೂಡ ಹಾಕಲ್ಲ animation ಇಂಥವ್ರು ಮಾಡಿದ್ರು ಅಂತ ಹೇಳಿ.
ಓ ಹ್ಞೂ
ಇರಲಿ, ಅದು ಅವರವರ ಇದಷ್ಟೇ. ಬಟ್ ನಾನು ಹೇಳೋದೇನು ಅಂತಂದರೆ, ಈಗ ನಿರ್ಮಾಪಕರನ್ನ ಉಳಿಸ್ಕೊಳ್ಳೋಣ. ಈಗ ಯಾರೋ ಒಬ್ಬ ನಿರ್ದೇಶಕ ಕೈ ಹಿಡ್ಕೊಂಡು ಬರ್ತಾನೆ ಸರ್, ನಾನು ಒಂದು ಕತೆ ಇದೆ ಬನ್ನಿ ಇಂಡಸ್ಟ್ರಿಗೆ ಅಂತ ಹೇಳಿ, ಅವನು ಒಂದು cinema ಮುಗಿಸೋಷ್ಟಿಗೆ ಅವ್ರನ್ನ ಪಾಪ ಅವ್ರ ಕೆರಿಯರ್ ಮುಗಿಸ್ಬಿಟ್ಟು ಕಳಿಸ್ಬಿಡ್ತಾವ್ರೆ. ಸೊ ನಿರ್ಮಾಪಕರ ಫೇವರ್ ಆಗಿರಲಿ ಅಂತ ಹೇಳಿ ಇದು animation ಕಾನ್ಸೆಪ್ಟ್ ಸರ್ ಆ್ಯಕ್ಚುಲಿ. ಅಂದರೆ ನಿಮ್ಗೆ ಹೆಂಗೆ ಅಂತಂದರೆ, ನಿರ್ಮಾಪಕರನ್ನ ಅಡ್ವಾನ್ಸ್ ತಗೊಳ್ಳೋ ಮೊದಲು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಡ್ವಾನ್ಸ್ ಆಯಿತು, cinema ಲಾಕ್ ಆಗಿದ್ದೆ, ಎಷ್ಟೋ ಜನ ಪ್ರೊಡ್ಯೂಸರ್ನ ಸೆಟ್ಗೆ ಕಳ್ಸ್ಕೊ ಕರ್ಸ್ಕೊಳ್ಳೋಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ದುಡ್ಡು ಕೊಡ್ತಾ ಇರೋದು ಸಂಜೆ ಆದರೆ ಪೇಮೆಂಟ್ ಅವ್ರು ಬೇಕು, ಸಿನಿಮಾದಲ್ಲಿ ಏನು ನಡೀತದೆ ಅವ್ರಿಗೆ ಎಷ್ಟೋ ಜನ ಹೈಡ್ ಅಂಡ್ ಸಿಕ್ ಮಾಡ್ತಾರೆ ಎಷ್ಟೋ ಜನ. ಸೊ ನಾನು ಹೇಳೋದೇನಂತಾರೆ, ತಪ್ಪು, ಅದು ಹಂಗೆ ಆಗಬಾರ್ದಂತ ನಾನು.
ತಪ್ಪಲ್ವ ಅದು? ಯಾಕಂದರೆ ದುಡ್ಡು ತಗೊಳ್ಳೋ ಹಾಕುವವನಿಗೆ ಅವನು ಎಲ್ಲಿಗೆ ಹಾಕ್ತಾ ಇದ್ದಾನೆ, ಯಾಕಾಗ ಹಾಕ್ತಾ ಇದ್ದಾನೆ, ಏನಾಗ್ತಾ ಇದೆ ಅದು ಗೊತ್ತಾಗಬೇಕಾ ಬೇಡ?
ಹಾಂ ಹೌದು, ಹಂಡ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಬೇಕಂತ ನಾನು animation ರೂಪ ಹೇಳ್ತಾ ಇರೋದು. ಹೆಂಗೆ ಗೊತ್ತಾ, ಒಬ್ಬ ಪ್ರೊಡ್ಯೂಸರ್ ಸೆಟ್ಟಿಗೆ ಬಂದರೆ ಟೇಬಲ್ ಹಾಕ್ಬಿಟ್ಟು ಲ್ಯಾಪ್ಟಾಪ್ ಇಡಿ, ಈ ಸೀನ್ ಶೂಟ್ ಮಾಡ್ತಾ ಇದ್ದೀನಿ, ಇಷ್ಟೇ ಶಾರ್ಟ್ಸ್ ಇರುತ್ತೆ ಅಂತ ಹೇಳಿ.
ಯಾಕಂದರೆ ಅವ್ರಿಗೂ ಗೊತ್ತಾಗಬೇಕಲ್ಲ ಸೆಟ್ಟಲ್ಲಿ ಏನು ನಡೀತಿದೆ ಅಂತೇಳಿ. ಎಷ್ಟೋ ಜನ ನೀವು ನಿರ್ಮಾಪಕರು ನೀವು ಮಾತಾಡಿಸಿರ್ತೀರಿ, ಒಬ್ಬರಾದ್ರೂ ಪಾಸಿಟಿವ್ ಮಾತಾಡಲಿ ಇಂಡಸ್ಟ್ರಿ ಬಗ್ಗೆ ನೋಡೋಣ, ತಪ್ಪು ಮಾಡಿದ್ವಿ ಅಂತ ಹೇಳ್ತಾರೆ ಬಿಟ್ಟರೆ ಒಳ್ಳೆ ಕೆಲಸ ಮಾಡಿದಂತ ಒಬ್ರು ಬಾಯಲ್ಲಿ ಬರಲ್ಲ. ನಿಮ್ಮ ಇಂಟರ್ವ್ಯೂಗಳು ಯಾರೇ ಬಂದರೂ ಅವರವರ ನೋವುಗಳನ್ನ ಹೇಳ್ಕೊಳ್ಳೋರೆ ಬಿಟ್ಟರೆ ಇಂಡಸ್ಟ್ರಿ ಬಂದು ಒಳ್ಳೆ ಕೆಲಸ ಆಯ್ತು ಅಂತ ಒಬ್ರು ಮಾತಾಡ್ತಾ ಇಲ್ಲ. ಹಿಂಗೆ ಇಲ್ಲೇ ಮಾತಾಡ್ತಾ ಇದ್ರೆ ಎಲ್ಲಿಂದ ಇಂಡಸ್ಟ್ರಿ ಉದ್ಧಾರ ಆಗುತ್ತೆ? ಇಲ್ಲಿ ಉದ್ಧಾರ ಆಗುತ್ತೆ ಅಂತಲ್ಲ ಸರ್, cinema ಗೆಲುವು ನಮ್ಮ ಕೈಲಿಲ್ಲ.
ಕರೆಕ್ಟು.
ಒಳ್ಳೆ cinema ಆದರೂ ಮಾಡಿದ್ವಲ್ಲ ಅಂತ ಹೇಳಿ ಅಂದರೆ ಒಂದು cinema ಮಾಡಿ ಒಬ್ರಿಗಾದ್ರೂ ಲೈಫ್ ಸಿಗಬೇಕಲ್ಲ, ಹೀರೋಗೋ ಹೀರೋಯಿನ್ಗೋ ಡೈರೆಕ್ಟರ್ಗೋ ಪ್ರೊಡ್ಯೂಸರ್ ಏನೋ ಒಂದು ಆಗಬೇಕಲ್ಲ. ಅದು ಏನೂ ಆಗಿಲ್ಲ ಅಂದರೆ cinema ಯಾಕೆ ಮಾಡಬೇಕು? ಒಬ್ಬ ಪ್ರೊಡ್ಯೂಸರ್ನ ಒಂದು ಕೋಟಿ ರೂಪಾಯಿ ನಾವು ಹಾಳು ಮಾಡೋಕ್ಕೆ ಇಲ್ಲ ಒಂದು ಐವತ್ತು ಅರವತ್ತು ಜನ ಬದುಕಕ್ಕೋಸ್ಕರ ಅವ್ನ ದುಡ್ಡು ನಾವು ಯಾಕೆ ಇಲ್ಲಿ ಚೆಲ್ಲಬೇಕು ಬಂದು?
ಹೌದಪ್ಪ.
ಇದು ಸರ್ ಸಾರಾಂಶ.
ಮುನ್ ಇನ್ನೂರೈವತ್ತು ಮುನ್ನೂರು cinema ಆಗ್ತದೆ, ಮೂರು cinema ಗೆಲ್ಲೋದಿಲ್ಲ.
ಸರ್ ಮೂರು cinema ಅದೇ ಅದೇ ಹೇಳಿದ್ದು ಸಕ್ಸಸ್. ಈಗ ಯಾವಾಗಲೂ ಆ ಈಗ ಕಾಂತಾರನ ಬರಲ್ಲ, ಯಾವಾಗಲೂ ಕೆ ಜಿ ಎಫ್ ಎ ಬರಲ್ಲ, ಯಾವಾಗಲೂ ಚಾರ್ಲಿನೇ ಬರಲ್ಲ ಸರ್. ಆ ಮಿಡ್ಲಲ್ಲಿ ಹೊಸಬ್ರದ್ದು ಅಂತ ಬರಬೇಕಲ್ಲ. ಈಗ ಕಂಬಳಿ ಹುಳ ಆದಮೇಲೆ
ಚಾವಾದಂಥ ಒಂದು cinema ಬರೋದಿಲ್ವಲ್ರಿ.
ನಮ್ಮ ಸರ್ ಇಲ್ಲಿ ಹೀರೋಗಳ ಕತೆ ಕೇಳಬೇಕಲ್ಲ.
ಅವನು ಆರು ತಿಂಗಳು ಅವನಿಗೆ ಕುದುರೆ ಇದು ಕೌಶಿಕ್ ಕೌಶಲ್ಗೆ ಕುದುರೆ ರೇಸ್ ಗೊತ್ತಿರಲಿಲ್ಲ, ಕತ್ತಿ ವರಸೆ ಗೊತ್ತಿರಲಿಲ್ಲ, ಯಾವುದೂ ಗೊತ್ತಿರಲಿಲ್ಲ.
ಹೌದು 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 ಹ್ಞೂ
ಆದರೆ ಸಂಭಾಜಿ ಅಂತ ಸಂಭಾಜಿಯೇ ಮರುಹುಟ್ಟು ಬಂದ ಹಾಗೆ ಅವರು ಅಭಿನಯಿಸಿದ್ದಾನೆ.
ನೀವು ಆ cinema ನೋಡ್ತಾ ಇದ್ರೆ ಅಂತೂ ಒಂಥರ ಜೀವನ ಪಾವನ.
ಇಡೀ ಹಾಲಿವುಡ್ಡಲ್ಲಿ ಬಾಲಿವುಡ್ಡಲ್ಲಿ ಈ ನೇ ತಾನಾಜಿ ಅದು ಇದು ಜೋಧಾ ಅಕ್ಬರು, ಅಶೋಕ, ಮಣ್ಣು ಮಸಿ ಎಲ್ಲ ಬಂದು ನೋಡಿದ್ದೇವೆ ನಾವು.
ಹೌದು ಹ್ಞೂ
ಆದರೆ ಇವತ್ತಿನವರೆಗೂ ನನಗೆ ಅನಿಸೋದ ಹಾಗೆ ಇಂಥ ಪಾತ್ರಧಾರಿಯನ್ನು ನಾನಂತೂ ನೋಡಿಲ್ಲ.
ಹಾಂ ಸರ್, ನಿಮಗೆ ಸಾಂಬಾಜಿಯನ್ನು ನೋಡ್ತಾ ಇದ್ದೀವಿ ನನ್ನ ಫೀಲ್ ಬರುತ್ತೆ ಸರ್ ಆ್ಯಕ್ಚುಲಿ. ಅಂದರೆ ಅದೇ ಅದೇ ಅದೇನೆ ಆ ಥರ ಮೇಕ್ ಆ ಫ್ರೀಡಮ್ ಇರಬೇಕಲ್ಲ ಅಂತ ನಮ್ಮಲ್ಲಿ ಕೇಳ್ತಾ ಇರೋದು ಅಷ್ಟೇ ಸರ್, ಇನ್ನೇನಿಲ್ಲ.
ಅಲ್ಲ, ಸಾಂಬಾಜಿಯ ಹುಟ್ಟು ಬಂದಿದ್ದಾನೆ ಅಂತ
ಒಬ್ಬ ಮೇಕರ್ಗೆ ಆ ಫ್ರೀಡಮ್ ಕೊಡಬೇಕಲ್ಲ, ಒಬ್ಬ ಡೈರೆಕ್ಟರ್ ನಂಬಬೇಕಲ್ಲ ಅಂತ ನಾನು ಹೇಳೋದು. ಇಲ್ಲಿ ಹೆಂಗೆ ಗೊತ್ತಾ, ಅವ್ರಿಗೆ ಹೆಂಗೆ ಬೇಕಂಗೆ ಕತೆಗಳು ಬರ್ಸ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ರೆ ಇಲ್ಲಿಂದ ಆಗ್ತವೆ ನಿಮಗೆ ಚಾವ ಆಗಲಿ ಯಾವುದೇ ಆಗಲಿ. ನಾನು ಹೇಳೋದು ಬರೀ ನಾವು ಯಾವಾಗಲೂ ಇನ್ನು ನಾನು ತೆಲುಗಲ್ಲಿ ಇರೋದ್ರಿಂದ ಮಾತಾಡೋದು, ಏ ನಿಮ್ಮ ಕಾಂತಾರ ಬಂತು ಸಖತ್ತಾಗಿತ್ತು, ಕೆ ಜಿ ಎಫ್ ಬಂತು ಸಖತ್ತಾಗಿತ್ತು, ಚಾರ್ಲಿ ಬಂತು ಸಖತ್ತಾಗಿತ್ತು, ಮತ್ತೇನು ಮುಂದೇನು? ನಾನು ಅದನ್ನೇ ಹೇಳ್ತಾ ಇರೋದು. ಇದೆಲ್ಲ ರೂಟ್ ಇದೆಲ್ಲ ಸರಿ ಇಲ್ಲ ಅಂತಷ್ಟೇ ಸರ್, ಇನ್ನೇನಿಲ್ಲ. ಆಮೇಲೆ ಏನಾಗ್ತಾ ಇದೆ ಗೊತ್ತಾ ಸರ್ ಇಲ್ಲಿ ಅಂದರೆ, ನೀವು ಟೆಕ್ನಾಲಜಿ ಹೀರೋಗೆ ಬೇಕಿಲ್ಲ ಸರ್. ಅಂದರೆ ಈಗ ಬಾಹುಬಲಿ ರಾಜಮೌಳಿ ಅದ್ಭುತವಾದ ಡೈರೆಕ್ಟರ್ ಅನ್ನೋಕ್ಕಿಂತ ಅದ್ಭುತವಾದ ಫಿಲಮ್ ಮೇಕರ್ ಅಯ್ಯಪ್ಪ. ಅವ್ರದ್ದು ವರ್ಕ್ ಸ್ಟೈಲ್ ನಾನು ನೋಡಿದ್ದೀನಿ ಸರ್ ಹತ್ರದಿಂದ. ಅಂತಂದರೆ ಆ ಆ್ಯನಿಮೇಟರ್ ಟೀಮ್ಗಳು ನಮ್ಗೆ ಪರಿಚಯ ಇದ್ರಿಂದ ಅವರು ಒಂದು ಸೆಟ್ ಹಾಕಿದ್ರೆ ಏನು ಡೈಮೆನ್ಷನಲ್ ಸೆಟ್ ಇರುತ್ತೆ, ನಾನು ಏನು ಲೆನ್ಸ್ ಯೂಸ್ ಮಾಡ್ತೀನಿ ಅಂತ ಹೇಳಿ ಆ್ಯನಿಮೇಟೆಡ್ ಇಲ್ಲದೇ ಸೆಟ್ಗೆ ಹೋಗಲ್ಲ ಅವರು.
ನೋಡಿ.
ಎಂಟರ್ cinema ನ ಮೊದಲು ನೋಡ್ತಾರೆ ಅವ್ರು, ಯಾಕಷ್ಟು ಪರ್ಫೆಕ್ಟ್ ಆಗ್ತಾರೆ ಅಂತ ಗೊತ್ತಾಗ್ತಾ ಬಂತು. ಎಂಟರ್ cinema ಫಸ್ಟ್ ಆ್ಯನಿಮೇಟ್ ನೋಡ್ತಾರೆ, ಅದಕ್ಕೆ ಮ್ಯೂಸಿಕ್ ರೆಡಿ ಮಾಡಿಸ್ತಾರೆ, ಎಲ್ಲಿ ಲ್ಯಾಗ್, ಎಲ್ಲಿ ಏನಾಗ್ತದೆ, ಏನು ಬೇಡ, ಗೊತ್ತಿರೋ ಸೀನೆ ನಾವು ಮಾಡಿದ್ರೆ ಎಷ್ಟು ಎಂಗೇಜ್ ಮಾಡ್ಬೋದು ಆಡಿಯನ್ಸ್ನ. ಇದೊಂದು ಟ್ರೆಂಡ್ ಆಗ್ತಾದೆ ಸರ್ animation ಆ್ಯಕ್ಚುಲಿ.
ಅದನ್ನು ಉಪಯೋಗಿಸ್ಕೊಳ್ಳಿ. ನಮ್ಮಲ್ಲಿ ಕನ್ನಡದವ್ರನ್ನ ಎಷ್ಟೋ ಜನ ಹಿರಿಯ ನಿರ್ದೇಶಕಗಳನ್ನ ಮಾತಾಡ್ಸೋಕೆ ಹೋದಾಗ, ಏ ಇದಲ್ಲದೆ ನಾವು cinema ಮಾಡಿಲ್ವೇನ್ರಿ, ಇದು ಯಾವ್ದಿತ್ತು ನಾವು cinema ಮಾಡಿಲ್ವ ಅಂತ.
ಸ್ಕ್ರಿಪ್ಟ್ ಇಲ್ಲದೆ ಮಾಡಿದ್ದೇವೆ ನಾವು.
ಹಾಂ ಹೌದು, ಸ್ಕ್ರಿಪ್ಟ್ ಇಲ್ಲದೆ ಮಾತು ಮಾಡಿ
ಹಾಂ, ನಾವು ಸ್ಪಾಟಲ್ಲಿ ಕತೆ ಬರ್ಕೊಂಡು ಸೀನ್ ಬರ್ಕೊಂಡು ಮಾಡಿದ್ದೇವೆ ರೀ. ನೂರೈವತ್ತು ದಿನ ಓಡಿದೆ cinema.
ಅಲ್ವಾ, ಹಂಗೂ ಆಗಿದೆ. ಆಮೇಲೆ ಇದೇನು ಇದೆಲ್ಲ ಇತ್ತೇನ್ರಿ ನಾವು cinema ಮಾಡಿಲ್ವ ಅಂತ ನಾನು ಅಂಥವ್ರಿಗೆಲ್ಲ ಕೇಳಿದ್ದು ಒಂದೇ ವಿಷಯ ಸರ್, ತಪ್ಪು ತಿಳ್ಕೊಬಾರ್ದು ನೀವು ಕೂಡ. ಕೆಮರೂನ್ಗೆ ಅರವತ್ತೈದು ಎಪ್ಪತ್ತು ವರ್ಷ ಸರ್ ಈಗ, ಇವತ್ತಿಗೂ ಲೀಡು, ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡವ್ರೆ, ಬೇಜಾರಾಗಬಾರ್ದು ಯಾರು ಕೂಡ. ಐವತ್ತು ವರ್ಷದ ಮೇಲೆ ನಮ್ಮ ಡೈರೆಕ್ಟರ್ ಒಬ್ಬರು ಇವತ್ತಿಗೆ ಲೀಡಲ್ಲಿ ಇಲ್ಲ ಸರ್.
ಅಲ್ಲ, ಇವತ್ತು ಕನ್ನಡದಲ್ಲಿ ಕಾಣ
ಒಬ್ಬರನ್ನ ತೋರಿಸಿ ನೀವು ಐವತ್ತು ವರ್ಷ ಆದಮೇಲೆ ಡೈರೆಕ್ಟರ್ಗಳು ಅಂದರೆ ಮೊದಲಿದ್ದು ಚಾರ್ಮ್.
ಅಲ್ಲ, ಈಗ ನಾವು ರಾಜೇಂದ್ರ ಸಿಂಗ್ ಬಾಬುವನ್ನೇ ತಗೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅವರು ಒಳ್ಳೆ ಗೆಳೆಯರು, ಒಳ್ಳೆಯ ಮನುಷ್ಯ, ನಮಗೆ ಒಳ್ಳೆಯ ಪ್ರೀತಿ ಇದೆ, ಅವ್ರ ಬಗ್ಗೆ ಗೌರವ ಇದೆ, ಅವರ ಸೋಲಿನ ಇವತ್ತಿನ ಸ್ಥಿತಿ ಬಗ್ಗೆ ಮರುಕವೂ ಇದೆ.
ಹೌದು ಹೌದು ಹೌದು.
ಆದರೆ ನಾನು ಹೇಳೋದು, ಎಂತೆಂಥ cinema ಕೊಟ್ಟರು ಆ cinema, ಅಂಥ ಮನುಷ್ಯ ಯಾಕೆ ಔಟೇಟೆಡ್ ಆದರು ಇವತ್ತು?
ಹಾಂ, ಇದನ್ನ ಇದನ್ನೇ ಹೇಳಕ್ಕೆ ಬಂದೆ ಸರ್ ನಾನು ಆ್ಯಕ್ಚುಲಿ ಇದನ್ನೇ ಹೇಳಕ್ಕೆ ಬಂದಿದ್ದು.
ದೇಸಾಯಿ ಏನಾದರು?
ಟೆಕ್ನಾಲಜಿನ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕಂದರೆ ಡೈರೆಕ್ಟರ್ ಆದವನು ಹತ್ತು ವರ್ಷ ಮುಂದಿರ್ಬೇಕು ಬಿಟ್ಟರೆ ಹತ್ತು ವರ್ಷ ಹಿಂದಕ್ಕಿರಬಾರ್ದು. ಈಗ ಆಡಿಯನ್ಸು ಮೊದಲಾದ್ರೆ ಏನಾಗಿರೋ ಸರ್, ಸೋಷಿಯಲ್ ಮೀಡಿಯಾಗಳು ಇರ್ತಿರ್ಲಿಲ್ಲ, ಎಲ್ಲಿ ಯಾವ cinema ಬರ್ತಿದೆ ಗೊತ್ತಿಲ್ಲ, ನೀವು ರೀಮೇಕ್ ಮಾಡ್ತಿದ್ರೆ ಕದೀತಿದ್ರೆ ಏನೂ ಗೊತ್ತಿಲ್ಲ, ಒಂದು ಎಮೋಷನ್ ಸೀನ್ಗೆ ಯಾವುದಕ್ಕೆ ಕನೆಕ್ಟ್ ಆಗೋರು ಸಕ್ಸಸ್ ಅಂತ ಹೇಳಿ ಬರೋದು. ಇವತ್ತಿಗೆ ಹಂಗೆ ಆಗ್ತಾ ಇಲ್ಲ.
ಆಮೇಲೆ ಒಬ್ಬ ಡೈರೆಕ್ಟ್ರು ಕಾಲದೊಟ್ಟಿಗೆ ಎಷ್ಟು ಅಪ್ಗ್ರೇಡೆಡ್ ಆಗಿ, ಅಪ್ಡೇಟೆಡ್ ಆಗಿ, ನಾಲೆಜಬಲ್ ಆಗಿ ಅವನು ಪ್ರಯಾಣ ಮಾಡಬೇಕು ಅನ್ನೋದಕ್ಕೆ ನಿಮಗೆ ಚಾವ ಸಾಕ್ಷಿ.
ಹಾಂ ಹಾಂ
ಯಾಕೆ ಅಂತಂದರೆ ಇದೇ ಚಾವವನ್ನು, ಇದೇ ಸಿನಿಮಾವನ್ನು ಹತ್ತು ವರ್ಷದ ಹಿಂದೆ ತಂದಿದ್ದಿದ್ರೆ ಇದು ವರ್ಕೌಟ್ ಆಗ್ತಿತ್ತ ಈ ದೇಶದಲ್ಲಿ?
ಹ್ಞೂ ಹ್ಞೂ ಇಲ್ಲ ಇಲ್ಲ.
ಇಲ್ಲ. ಇದೇ ಕಾಂತಾರ ಒಂದು ಪ್ರಾದೇಶಿಕತೆಯನ್ನು, ಆ ಚೌಕಟ್ಟನ್ನು ಇಟ್ಕೊಂಡಂಥ ಒಂದು cinema ಅದು.
ಹೌದು
ಅದಿವತ್ತು ರಾಷ್ಟ್ರೀಯ cinema ಆಯಿತು.
ಹೌದು
ಕಾರಣ ಏನು ಅಂತಂದರೆ ದೇಶದಲ್ಲಿ ಆ ಥರದೊಂದು ವಾತಾವರಣ ಇದೆ, ಆ ಥರದೊಂದು ಮನೋಸ್ಥಿತಿ ಇದೆ. ಇವತ್ತು ಸನಾತನ ಧರ್ಮ, ಹಿಂದುತ್ವ, ಕುಂಭಮೇಳಕ್ಕೆ ಇಲ್ಲಿಯವರೆಗಿನ ಇತಿಹಾಸದಲ್ಲೇ ಯಾರೂ ಸೇರಿಲ್ಲ ಅಷ್ಟು ಜನ, ಅರವತ್ತು ಅರವತ್ತಾರು ಕೋಟಿ ಜನ.
ಹೌದು, ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ ಆಗಿದೆ. ಹೌದು.
ಹಾ, ಹಾಗಾದಾಗ ಅಂದ್ರೆ ಪ್ರ ಅದರ ಕಾರಣ ಏನು ಅಂದರೆ ಟೂರಿಸಮ್ಮು ಅಥವಾ ನಮ್ಮದೇ ಆದಂಥ ಒಂದು ಹೆರಿಡಿಟಿಯನ್ನು, ಹೆರಿಟೇಜನ್ನು, ನಮ್ಮದೇ ಆದಂಥ ಒಂದು ಕಲ್ಚರನ್ನು ಇವತ್ತು ನಮ್ಮ ದೇಶದ ಪ್ರಧಾನಿ ಅದನ್ನು ವರ್ಲ್ಡಿನಲ್ಲಿ ಇಡೀಯದಾಗಿ ಅದ್ಭುತವಾಗಿ ಅದನ್ನು ಮಾರಾಟಕ್ಕೂ ಮತ್ತು ಮನಸ್ಸಿಗೂ ಆತ್ಮಕ್ಕೂ ಎಲ್ಲದಕ್ಕೂ ಅದನ್ನು ಹರಿಬಿಡ್ತಾ ಇದ್ದಾರೆ.
ಹ್ಞೂ ಹೌದು. ಇಲ್ಲ ಅದೇ ಸರ್, ಈಗ ಮೂಡಿದೆ.
ಅದನ್ನು ಒಬ್ಬ ಮಾಧ್ಯಮದಲ್ಲಿದ್ದವನು, ಒಬ್ಬ ಸೃಜನಾತ್ಮಕ ವ್ಯವಸಾಯ ಮಾಡುವವನು ಅದನ್ನು ಅರ್ಥ ಮಾಡ್ಕೋಬೇಕು.
ಹ್ಞೂ ಕಡಿಮೆ ಅಲ್ವಾ ಸರ್ ಅಂತವ್ರು?
ಹಾಂ,
ಕಡಿಮೆ ಅಲ್ವಾ? ಅದೇ ಈಗ ಅದೇ ನೀವು ಚಾವಾನೇ ತಗೊಳ್ಳಿ.
ಈಗ ಕನ್ನಡದ ಇಡೀಯದಾದಂಥ ಒಂದು ಕಾವ್ಯದ ಪರಂಪರೆಯಲ್ಲಿ ನಿಮಗೆ ಅಡಿಗರು ಇಂಥವರು ಅಲ್ಲಿ ಆಯಾಯ ಕಾಲಘಟ್ಟದಲ್ಲಿ ನಿಮಗೆ ಬರ್ತಾರೆ.
ಹ್ಞೂ ಹೌದು ಹೌದು.
ನಾವೀಗ ಒಂದು ಹಂತದಲ್ಲಿ ನೆನಪಿಸಿಕೊಳ್ಳಬಹುದಾದಂಥ ಒಬ್ಬ ಕವಿ ಸಿದ್ಧಲಿಂಗಯ್ಯವರು, ಒದಿರಲ್ಲ ಇಕ್ಕರಲ್ಲ ಅಂತ ಆ ಪ್ರತಿಭಟನೆಯ ಮೊಳಗುವಿಕೆಯಲ್ಲಿ ಬಂದರು.
ಹ್ಞೂ ಹೌದು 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 ಹ್ಞೂ ಹೌದು
ಆ ಹಿನ್ನೆಲೆಯಲ್ಲಿ ಏಳು ಸುತ್ತಿನ ಕೋಟೆ ಇತ್ಯಾದಿ ಎಲ್ಲ ಬಂತಾಗ ಅದರ ಅದರ ಪಾರ್ಶ್ವಲಿ ಈಗ ಅದು ಔಟ್ಡೇಟೆಡ್ ಆಗ್ತಾ ಇದೆ.
ಹೌದು ಹ್ಞೂ ಹೌದು ಖಂಡಿತ.
ನೀವು ಈಗ ಆ ಕಾಲದ ಆ ಮನೋಧರ್ಮದ ಸಿನಿಮಾಗಳನ್ನು ಈಗ ಮಾಡಿದ್ರಾಗತ್ತಾ? ಇಲ್ಲ.
ಇಲ್ಲ, ಆಗಲ್ಲ ಸರ್.
ಬಹುಶಃ ಈಗ ರಾಜ್ಕುಮಾರ್ನ ಮಯೂರ ಇದೆಯಲ್ಲ, ಅದು ಆಗರಿಕ್ಕಿಂತ ಈಗ ಹೆಚ್ಚು ಪ್ರಸ್ತುತ ಅಂತ.
ಅಬ್ಬರ ಆಗಿರೋದು ಒಂದು ಬಾಹುಬಲಿನೋ ಎಲ್ಲ ಹೇಳ್ತಾ ಇರೋದು ಈ ಲೆವೆಲ್ಗೆ ಆಗಿರೋದು ಅವನು ಅಂತ ಮಾಡಿದ್ದಿದ್ರೆ ಖಂಡಿತ ಹೌದು.
ಹಾ ಹಾ
ಈಗ ಅದೇ ನಾನು ಹೇಳೋದು ಸರ್, ಈಗ ಬರೀ ರಿಷಬ್ ಶೆಟ್ಟರ್ ಒಬ್ಬರೇ ಕಾಂತಾರ ಇನ್ನೊಂದು ಅದೇ ಥರ ಸಿನಿಮಾಗಳು ಮಾಡಿ ಅನ್ನೋದು ಅಂದರೆ ಅವ್ರ ಜೊತೆಗೆ ಇನ್ನೊಂದಷ್ಟು ಏನೋ ಹುಟ್ಕೋಬೇಕಲ್ಲ. ಈಗ ರಿಷಬ್ ಶೆಟ್ಟರ್ ಅಂತ ನನ್ನ ಪ್ರಕಾರ ಕನ್ನಡದಲ್ಲಿ ಸಿನಿಮಾಗಳು ಮಾಡ್ತಾರೆಲ್ಲ ಗೊತ್ತಿಲ್ಲ, ಆಲ್ರೆಡಿ ಛತ್ರಪತಿ ಶಿವಾಜಿ ಅಂತೇನೋ ಅನೌನ್ಸ್ ಆದಂಗಿದೆ. ಇನ್ನು ನೆಕ್ಸ್ಟ್ ಅಂದರೆ ಎಷ್ಟು
ಅದರಲ್ಲೂ ಈಗ ಚಾವ ಬಂದ ಮೇಲಂತೂ ನನಗಂತೂ ನಂಬಿದ ನಂಬಿಕೆ ಇದ್ದರೆ
ಹ್ಞೂ
ಅವನು ಸಂಭಾಜಿ ಪಾತ್ರ ಮಾಡಿದಂಥ ಒಂದು ಶೃಂಗ ಸಾರ್ಥಕ್ಯ ತುರ್ಯಾವಸ್ಥೆ ಏನಿದೆ ಅದನ್ನು ಮೀರಿಸಿ ಶಿವಾಜಿಯನ್ನು ಮಾಡಬೇಕು, ಮಾಡುವ ಸಾಧ್ಯತೆ ಏನಾದರೂ ಇದ್ದರೆ ಅದು ರಿಷಬ್ಗೆ ಮಾತ್ರ ಸಾಧ್ಯ.
ಹೌದು. ಇಲ್ಲ, ನನಗೆ ಚಾವ ನೋಡ್ತಾ ಇದ್ದಾಗ ಅನಿಸಿದ್ದದೆ, ಒಬ್ಬ ಮಗನಿಗೆ ಇಷ್ಟು ಜೈಕಾರ ಬೀಳ್ತಾ ಇದೆ ಥಿಯೇಟ್ರಲ್ಲಿ ಅಂತಂದರೆ ಇನ್ನು ಅಪ್ಪ ಶಿವಾಜಿ ಬಂತಂದರೆ ಅದರಲ್ಲೂ ಅವರು ನಮ್ಮ ರಿಷಬ್ ಶೆಟ್ರಿಗಂತೂ ಆ ಗೆಟಪ್ ಅಂತ ಹೇಳಿ ಮಾಡಿಸ್ದಂಗಿದೆ ಆ್ಯಕ್ಚುಲಿ ಅದಂತೂ.
ಹಾಂ ಹಾಂ ಅದರಲ್ಲೂ ಶಿವಾಜಿ ಮ ಆ ಆಮೇಲೆ ಇವನ ಇಡೀ ಅಭಿವ್ಯಕ್ತಿಯ ಆ ಒಂದು ಅಬ್ಬರವನ್ನು, ಆ ಅಭಿವ್ಯಕ್ತಿಯ ಶಾರ್ಪ್ನೆಸ್ಸನ್ನು, ಆ ದಾಂಗುಡಿ ಇಡುವ ರೀತಿಯನ್ನು ನೋಡಿದ್ರೆ ನಮ್ಮ ಹುಡುಗರು ಕೇಳ್ತಾ ಇದ್ರು, ರಿಷಬ್ ಶೆಟ್ಟರ್ ಹತ್ರ ಆಗತ್ತಾ ಅಂತ.
ಹೌದು ಹೌದು. ಹ್ಞೂ
ನಾಳೆ ರಿಷಬ್ ಶೆಟ್ಟರ್ ಮಾತ್ರ ಮಾಡೋದಕ್ಕೆ ಸಾಧ್ಯ ಇದು ಅಂತ.
ಚಾನ್
ಯಾಕೆಂತಂದ್ರೆ ಆ ಕಾಂತಾರದ ಹತ್ತೈದು ನಿಮಿಷ ಇದೆಯಲ್ಲ, ಅದು ರಿಷಬ್ನ ಒಳಗಡೆ ಎಂಥ ಒಂದು ಅಭಿನಯದ ಅಗ್ನಿ ಇದೆ ಅಂತ ಅದು ತೋರಿಸಿದೆ ನಮಗೆ.
ಕ್ಲೈಮ್ಯಾಕ್ಸ್ ಪೋರ್ಷನ್. ಹೌದು ಹೌದು ಹ್ಞೂ ಹೌದು ಖಂಡಿತ.
ಹಾಗಾಗಿ ನಾನು ಎಲ್ಲೋ ಒಂದು ಕಡೆ ನಾನು ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಂಗೆ ಅವಕಾಶ ಆಗಿಲ್ಲ, ಆದರೆ ರಿಷಬ್ ಶೆಟ್ಟರ ಶಿವಾಜಿಗೆ ಚಾವ ಒಂದು ಟ್ರೈಲರ್ ಅಂತ ನನ್ನ ಭಾವನೆ.
ಹ್ಞೂ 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 ಹಾಂ ಅನ್ಕೋಬೋದು ಸರ್.
ಅಂದರೆ ಆ ಭೂಮಿಕೆಯನ್ನು ರೆಡಿ ಮಾಡಿದೆ ಅದು. ಈಗ
ಹೌದು.
ಅಷ್ಟೇ ಸವಾಲನ್ನು ಒಡ್ಡಿದೆ.
ಇಲ್ಲ, ಸವಾಲ್ ಅನ್ನೋಕ್ಕಿಂತ ನಂಗೆ ಇದು ಬಂದಿದ್ದು ತುಂಬ ಪ್ಲಸ್ ಆಯಿತು ಅನಿಸ್ತಾ ಇದೆ ಮೂವಿಗೆ.
ಹೌದು ಹೌದು ಹೌದು.
ಅಂದರೆ ಮಾರ್ಕೆಟಿಂಗ್ ಆಗಲಿ ಒಂದು ಇದಾಗಲಿ ಆಮೇಲೆ.
ಅಲ್ಲ, ಅದು ಕಾಯುವಾಗಾಯ್ತು ಕಾಯುವಾಗಾಯ್ತು.
ಹೌದು ಹಾಂ.
ಸೊ ಆ ಸಾಧ್ಯತೆಗಳು ಕನ್ನಡದಲ್ಲಿ ಯಾಕೆ?